Audio Jungle. Audio Jungle.
Ramesh ಅನ್ನ ಮಾట్లాಡು.
ಬಾಮ್ಮ, ಎಲ್ಲಮ್ಮ? ಎಲ್ಲಿ ಕೆಲಸ ಮಾಡ್ತೀಯಾ? ಬಾ, ಬೇಗ ಬಾ.
ಗಾಡಿ ಹಾಸ್ಪಿಟ್ಲ್ ಎಲ್ರು.
ನಾಡ ಬಂಧುಗಳೇ,
ಸ್ವಲ್ಪ ಈ ಕಡೆ ಬಾ, ಮೇಡಮ್ ಅವ್ರು ಕಾಣಿ.
ನಾಡ ಬಂಧುಗಳೇ, ಇವತ್ತಿನ ದಿವಸ ಸ್ವತಂತ್ರಕ್ಕೋಸ್ಕರ ಹೋರಾಡಿದಂಥ ಕೆ ಸಿ ರೆಡ್ಡಿ ಅವರು ಸ್ವತಂತ್ರಕ್ಕೋಸ್ಕರ ಇಂಗ್ಲೀಷ್ ಅವರ ಹತ್ರ ವಿರುದ್ಧವಾಗಿ ಜೈಲಿಗೆಲ್ಲ ಹೋದ ಹೋದ ಈ ಮ- ಮಹಾತ್ಮ ಗಾಂಧಿ ದಿವಂಗತ ಕೆ ಸಿ ರೆಡ್ಡಿ ಅವರು ಅವರ ಊರಿನಲ್ಲಿ ಅವರೇ ಜಮೀನು ಕೊಟ್ಟಿದ್ದಂಥ ಈ ಹಾಸ್ಪಿಟ್ಲಿಗೆ ಹೋರಾಟಕ್ಕೋಸ್ಕರ, ಯಾರೋ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂಥ ಊರಿಗೆ ಇವತ್ತಿನ ದಿವಸ ನಮ್ಮ ಇವಾಗ ಆಂಬುಲೆನ್ಸ್ ಬಂದಿದೆ. ಇವಾಗ ನಮ್ಗೆ ಒಳ್ಳೆಯ ಸಂಭ್ರಮ. ಏನಂದ್ರೆ ಒಂದು ಸುಮಾರು ವರ್ಷಗಳಿಂದ ಸುಮಾರು ವರ್ಷಗಳಿಂದ ಇಲ್ಲೇ ಕೆಲವರು ಸೀನಿಯರ್ಸ್ ಇದ್ದಾರೆ ನಮ್ಮ ಸ್ಟಾಫ್ನವರು, ಇಲ್ಲೇ ಡಿ ಎಚ್ನವರು ಬಂದಿದ್ದರು. ಸಾರ್, ಒಂದಿಬ್ಬರು ಡಾಕ್ಟ್ರ್ ಇದ್ದಿದ್ದು, ಒಂದು ಆಂಬುಲೆನ್ಸ್, ಹಾಸ್ಪಿಟ್ಲ್ಗೆ ಒಂದು ಆಂಬುಲೆನ್ಸ್ ಇತ್ತು. ಇವಾಗ ಒನ್ not eight ambulance ಕೂಡ ಇತ್ತು, ಎಲ್ಲ ಹೋಗ್ಬಿಟ್ಟಿದೆ ಅಂತ ಹೇಳಿದ ಮೇಲೆ ಅವ್ರು ಇನ್ನೊಂದು ಡಾಕ್ಟ್ರ್ ಕೂಡ ಆಗ್ತೀರಿ ಅಂತ ಹೇಳಿದ್ರು. ನಾವು ಅನೇಕ ಹೋರಾಟಗಳು ಮಾಡಿದ್ದೀವಿ. ದಲಿತ ಸಂಘಟನೆಯವರು ಕೂಡ ಹೋರಾಟ ಮಾಡಿದ್ದೀವಿ. ಕನ್ನಡ ಪರ ಮಾ ಸಿಂಹಗರ್ಜನೆ ವೇದಿಕೆ ಮತ್ತು ಅವರು ದಲಿತ ಸಂಘಟನೆಯವರು, ನಾ ಕನ್ನಡ ಪರ ಸಂಘಟನೆಯವರು ಎಲ್ಲರೂ ಕೂಡ ಹೋರಾಟ ಮಾಡಿ ಸಿ ಇ ಆಫೀಸ್ ಎದುರುಗಡೆ ಕೂಡ ಕಂಗಾಳಿಬಿಳ್ಳ ಕಣ್ಣಪ್ಪ ನೇತೃತ್ವದಲ್ಲಿ ದಲಿತ ಸಂಘಟನೆಯಲ್ಲಿ ಸಿ ಇ ಆಫೀಸ್ನಲ್ಲಿ ಕೂಡ ಹೋರಾಟ ಮಾಡಿದ್ದೀವಿ, ಒಂದು ಆಂಬುಲೆನ್ಸ್ ಬೇಕು ಅಂತ. ಇನ್ನೊಂದು, ಡಿ ಎಚ್ ಒನವರ ಆಫೀಸ್ನಲ್ಲಿ ಕೂಡ ನಾವು ಹೋರಾಟ ಮಾಡಿದ್ದೀವಿ. ಆದರೆ ಸುಮಾರು ಹೋರಾಟಗಳು ಮಾಡಿದೆ. ಮೊನ್ನೆ ಮೋಹನ್ ಕೃಷ್ಣ ಅವರು ಕೂಡ ನಮ್ಮ ಇದರಲ್ಲಿ ಕೂಡ ಹೇಳಿದ್ರು, ನಾವು ಹೋರಾಟ ಸ್ಟಾರ್ಟ್ ಮಾಡ್ತಾ ಇದ್ದೇವೆ ಅಂತ ಕೂಡ ಹೇಳಿದ್ರು. ಎಲ್ಲ ಪಾ ಪತ್ರಿಕೆ ಮಾಧ್ಯಮದಲ್ಲಿ ಕೂಡ ಬಂದಿತ್ತು. ಆದರೆ ಏನಂದರೆ ಈ ಕೆಲವು ದಿವಸ ಡ್ರಾಮಾ ಮಾಡಿದ್ರು. ಯಾಕಂದರೆ ಅದು ಯಾವ ಥರ ಏನಿದೆ ಗೌರ್ಮೆಂಟ್ನಲ್ಲಿ ಏನಂತ ಗೊತ್ತಿಲ್ಲ. ನಮ್ಮ ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ನಮ್ಮ ರಾಜ್ಯಾಧ್ಯಕ್ಷ ಉಪಾಧ್ಯಕ್ಷ ಬಂದಿದ್ದಾರೆ. ನಮ್ಮ ಕೋಲಾರ ಚಿಕ್ಕಬಳ್ಳಾಪುರದಿಂದ ನಮ್ಮ ಸ್ಟಾಫ್ ಪದಾಧಿಕಾರಿಗಳು ಬಂದಿದ್ದಾರೆ. ಕೃಷ್ಣಾರೆಡ್ಡಿ, ನಾಯ್ಡು, ಇನ್ನೊಬ್ಬ ರಾವು ಅಂತ ಬಂದಿದ್ದಾರೆ. ಮತ್ತು ಮಿಕ್ಕಿದ್ದ ಸ್ನೇಹಿತರೆಲ್ಲ ಕೂಡ ಬಂದಿದ್ದಾರೆ. ನಮ್ಮ ಪದಾಧಿಕಾರಿಗಳು ಮಾಹಿತಿ ಹಕ್ಕು ಸಮಾಜ ಕಾರ್ಯಕರ್ತರ ಪದಾಧಿಕಾರಿಗಳು ಮಹಾಲಕ್ಷ್ಮಿ ಅವರು ಬಂದಿದ್ದಾರೆ. ಮತ್ತು ಕೆ ಜಿ ಎಫ್ ಅಧ್ಯಕ್ಷರು ಕೂಡ ಶ್ರೀನಿವಾಸ ಬಂದಿದ್ದಾರೆ. ಇವತ್ತು ಗ್ರಾಮಸ್ಥರ ಯುವಕರು ಇವರು ಕೂಡ ಬಂದಿದ್ದಾರೆ. ಇವರೆಲ್ಲರ ನೇತೃತ್ವದಲ್ಲಿ ಇವತ್ತೇನೆಂದರೆ ಈ ಡ್ರಾಮಾ ಮಾಡಬಾರ್ದು. ಕಾಯಂ ಆಂಬುಲೆನ್ಸು ಎಷ್ಟೋ ಜನ ಪ್ರಾಣ ಕಳೆದೋಗಿದೆ, ಅವ್ರಿಗೆ ಯಾವುದೂ ಯಾವುದೋ ಪರಿಹಾರ ಸಿಕ್ಕಿಲ್ಲ. ಮರ್ದಕಟ್ಟ ಜನ ಆರು ಜನ ಮಾತ್ರ ಸತ್ತೋದ್ಮೇಲೆ ಎರಡೆರಡು ಲಕ್ಷ ಕೊಟ್ಟರು ಸರ್ಕಾರದವರು. ನಮ್ಮ ಉದ್ದೇಶ ಒಂದೇ ಒಂದು ಉದ್ದೇಶ, ಕಾಯಂ ಆಂಬುಲೆನ್ಸು ಈ ಗಡಿಭಾಗದಲ್ಲಿ ಆಂಬುಲೆನ್ಸ್ನಲ್ಲಿ ಇಲ್ಲದೆ ಹೋದರೆ ಸುಮಾರು ಜನ ಸತ್ತೋಗಿದ್ದಾರೆ. ಇದ್ರ ಬಗ್ಗೆ ಕೂಡ ಒಂದು ಎಕ್ಸಾಂಪಲ್ ಕೂಡ ಇವರು ನಮ್ಮ ಯುವ ನಾಯಕ ವಿನಯ್ ವಿನಯ್ ಕೂಡ ಅವರು ಒಂದೇ ಒಂದು ಮಾತಾ ಮಾತಾಡ್ತಾರೆ. ಏನಂದರೆ ಈ ಭಾಗದಲ್ಲಿ ಆಂಬುಲೆನ್ಸ್ ಇಲ್ಲದೆ ಇರೋದಕ್ಕೋಸ್ಕರ ಇವತ್ತಿನ ದಿವಸ ಅನೇಕ ಹೋರಾಟಗಳಿಗೋಸ್ಕರ ಇವತ್ತು ನಮ್ಮ ಸಕ್ಸಸ್ ಆಗಿ ನಮ್ಮ ಡಿ ಎಮ್ ಎನ್ ಅವರು, ನಮ್ಮ ಡಿ ಎಚ್ ಅವರು ಕೂಡ ಹೇಳಿದ್ರು, ನಿಮಗೆ ಹೊಸ ಆಂಬುಲೆನ್ಸ್ ಕೊಡ್ತೀನಿ ಅಂತ ಹೇಳಿದ್ರು. ಅದು ಸರ್ಕಾರದಿಂದ ಬಂತೋ ಇಲ್ಲೋ ನಮಗೆ ಗೊತ್ತಿಲ್ಲ, ದೇವರಿಂದ ಇವತ್ತಿನ ದಿವಸ ನಮ್ಗೆ ಕೊಟ್ಟಿದ್ದಾರೆ, ಹೊಸ ಆಂಬುಲೆನ್ಸ್ ಕೊಟ್ಟಿದ್ದಾರೆ, ಇಲ್ಲೇ ಕಾಯಮಾಗಿರುತ್ತೆ ಅಂತ. ಈ ಭಾಗದಲ್ಲಿ ಅಪಘಾತ ಆದರೆ ಜನಕ್ಕೆ ಪ್ರಾಣ ಉಳಿಸ್ಬೋದು ಅಂತ ಒಂದೇ ಒಂದು ಉದ್ದೇಶದಿಂದ ಇವಾಗ ನಮಗೆ ತುಂಬ ಸಂತೋಷ ಆಗಿದೆ. ಆದ್ದರಿಂದ ಅವರಿಗೆ ಸ್ಟಾಫ್ನವ್ರಿಗೂ ಮತ್ತು ಎಲ್ರಿಗೂ ಸಹ ಇದೇ ಥರ ಕಂಟಿನ್ಯೂ ಮಾಡಬೇಕು. ಇವಾಗ ಯಾರ ದಿವಸ ರೆಕಮೆಂಡ್ ಮಾಡೋದು, ಪತ್ರಿಕೆಗಳು ಬರೋದು, ಒಂದೆರಡು ದಿವಸ ಹೋರಾಟ ಮಾಡೋದು, ಒಂದು ಎರಡು ದಿವಸ ಇರೋದು ಮತ್ತು ಹೋಗೋದೆಲ್ಲ ಬೇಕಾಗಿಲ್ಲ. ಇಲ್ಲೇ ಕಾ ಕಾಯಂ ambulance, one nought eight ambulance, ambulance ಇಲ್ಲದವನು ಪರವಾಗಿಲ್ಲ, ಒನ್ not eight ambulance ಅಪಘಾತ ಆಗದವಾದರೆ ಮತ್ತು ಹಾವು ಕಚ್ಚಿದ್ರು ಕೂಡ ಇಲ್ಲೇ ಇರಬೇಕು ಅಂತ ನಮ್ಮ ಹೋರಾಟ ಮಾಡೋದಕ್ಕೋಸ್ಕರ ಇವತ್ತು ದಿವಸ ಬಂದಿದೆ. ಅದರಿಂದ ಎಲ್ರಿಗೂ ಸಂತೋಷ. ಇವಾಗ ಸ್ಟಾಫ್ನವ್ರು ಕೂಡ ಒಳ್ಳೆ ಟ್ರೀಟ್ಮೆಂಟ್ ಕೂಡ ಕೊಡ್ತಾರೆ, ಏನು ಸಮಸ್ಯೆ ಏನಿಲ್ಲ. ಒಳ್ಳೆ ಡಾಕ್ಟ್ರು ಬಂದಿದ್ದಾರೆ, ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತಾರೆ, ನಮಗೆ ಏನು ಸಮಸ್ಯೆ ಇಲ್ಲ. ಇನ್ನೊಬ್ಬರು ಡಾಕ್ಟ್ರ್ ಬೇಕು, ಬೆಳಗ್ಗೆ ಬರ್ತಾರೆ ಹೋಗ್ಬಿಡ್ತಾರೆ, ಇನ್ನೊಬ್ಬ ಡಾಕ್ಟ್ರ್ ಬೇಕು ಅಂತ ಕೂಡ ನಾವು ಹೇಳಿದ್ದೀವಿ. ನಮ್ಮ ಆಡಳಿತಾಧಿಕಾರಿ ನಮ್ಮ ಡಾಕ್ಟ್ರ್ ಮೇಡಮ್ನವ್ರು ಕೂಡ ಹೇಳಿದ್ದಾರೆ. ಏನಂದರೆ ಇನ್ನೊಬ್ಬ ಡಾಕ್ಟ್ರ್ ಕೂಡ ನಾವು ಏರ್ಪಾಡು ಮಾಡ್ತೀವಿ ಅಂತ ಕೂಡ ಇವ್ರು ಕೂಡ ಹೇಳಿದ್ರು. ವಿಡಿಯೋ ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದೀವಿ. ಏನಂದರೆ ಸಂಗನಹಳ್ಳಿ ಅಲ್ಲಿ ಇಲ್ಲಿ ಕ್ಲಿನಿಕ್ ಇದೆ ಅಂತ ಅಲ್ಲಿಕ್ಕೆ ಅರೇಂಜ್ಮೆಂಟ್ ಮಾಡಿ ಇನ್ನೊಬ್ಬ ಡಾಕ್ಟ್ರ್ ಕೂಡ ಹಾಕ್ತೀನಿ ಅಂತ ಹೇಳಿದ್ರು. ಸುಮಾರು ದಿವಸ ಆಯಿತು, ಅದು ಯಾವ ಥರ ಇದೆ ಏನು ಅಂತ ಕೂಡ ನಮ್ಮ ಅವ್ರು ಕೂಡ ಒಂದು ಎರಡು ಮಾತು ಹೇಳ್ತಾರೆ. ಯಾಕಂದರೆ ಈ ಭಾಗದಲ್ಲಿ ಸುಮಾರು ಜನ ಸತ್ತೋಗ್ಬಿಟ್ಟಿದ್ದಾರೆ. ಆದ್ದರಿಂದ ನಮ್ಮ ಉದ್ದೇಶ ಏನಂದರೆ, ನಾನು ಕೂಡ ಜಾಸ್ತಿ ಮಾತಾಡೋಕ್ಕೆಲ್ಲ ಸುಮಾರು ಜನ ಇದ್ದಾರೆ, ಒಂದೊಂದು ನಿಮಿಷ ಮಾತಾಡ್ತಾರೆ. ಆದ್ದರಿಂದ ಇವತ್ತಿನ ದಿವಸ ಈ ಕಾಯಂ ಕ್ಯಾಸಂಬಳ್ಳಿಗೆ ಆಂಬುಲೆನ್ಸ್ ಬಂದಿರೋದು ಒಂದು ಸಕ್ಸಸ್ಸು. ಏನಂದ್ರೆ ಹೋರಾಟದಿಂದ ನಮ್ಗೆ ಸಕ್ಸಸ್ ಆಗಿದೆ. ನಮ್ಮ ಮಾಯಕತ್ರ ಪದಾಧಿಕಾರಿಗಳು ಆಗಿಂದಾಗೆ ಮಿನಿಸ್ಟ್ರುಗಳಿಗೂ ಹೆಲ್ತ್ ಕಮಿಷನರ್ಗೆ ಎಲ್ಲರೂ ಕೂಡ ಪ್ರೆಷರ್ ಮಾಡಿಸಿ ನಾವೆಲ್ಲ ಹೋರಾಟ ಮಾಡೋದಕ್ಕೋಸ್ಕರ ಇವು ಸಕ್ಸಸ್ ಆಗಿದೆ. ಆದ್ದರಿಂದ ನಮ್ಮ ಮಾಹಿತಿ ಹಕ್ಕು ಸಮಾಜ ಕಾರ್ಯಕರ್ತರ ವೇದಿಕೆ ಕೂಡ ನಮ್ಮ ಎಲ್ಲೆಲ್ಲಿ ಭ್ರಷ್ಟಾಚಾರ ನಡೆಯುತ್ತೆ, ಎಲ್ಲೆಲ್ಲಿ ಜನರಿಗೆ ಅನಾನುಕೂಲ ಆಗುತ್ತೆ, ನಮ್ಮ ಮಾಹಿತಿ ಹಕ್ಕು ಸಾಮಾಜಿಕ ಕಾರ್ಯಕರ್ತರ ಬೇರೆ ಇರುವುದಕ್ಕೋಸ್ಕರ ಇವತ್ತಿನ ದಿವಸ ಕೆಲವು ಅನುಕೂಲ ಆಗಿದೆ. ಇವತ್ತೊಂದು ಫಸ್ಟ್ ದಿವಸ ನಮಗೆ ಸಕ್ಸಸ್ ಆಗಿದೆ. ಮಿಕ್ಕಿದ್ದು ಕೂಡ ಸಾರ್ವಜನಿಕ ಎಲ್ಲೆಲ್ಲಿ ಅನಾನ ಅನುಕೂಲ ಆಗುತ್ತೆ ಅಲ್ಲೆಲ್ಲ ಕೂಡ ನಾವು ಹೋರಾಟ ಮಾಡೋಕ್ಕೆ ನಾವು ಸಿದ್ಧವಾಗಿದ್ದಾರೆ. ನಮ್ಮ ಉಪಾಧ್ಯಕ್ಷ ಕೂಡ.
ಆತ್ಮೀಯ ಕ್ಯಾಸಂಬಳ್ಳಿ ಗ್ರಾಮದ ಮಹಾಜನತೆಗೆ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ರಾಜ್ಯ ಉಪಾಧ್ಯಕ್ಷರಾದಂತಹ ನರಸಿಂಹಗೌಡರವರ ವಂದನೆಗಳು. ಆತ್ಮೀಯ ಬಂಧುಗಳೇ, ಸಾಕಷ್ಟು ವಿಚಾರಗಳನ್ನು ನಮ್ಮ ಸೋ ಸೋಮಸುಂದರ ರೆಡ್ಡಿಯವರು ಮಾತನಾಡಿದ್ದಾರೆ. ಆಂಬ್ಯುಲೆನ್ಸು ತರಬೇಕಾದ್ರೆ ನಮ್ಮ ವೇದಿಕೆಯ ಪದಾಧಿಕಾರಿಗಳು ಎಷ್ಟು ಕಷ್ಟಪಟ್ಟರು ಅನ್ನೋದು ನಮಗೆ ಗೊತ್ತು. ಕ್ಯಾಸಂಬಳ್ಳಿಗೆ ಬಂದು ಪ್ರತಿಭಟನೆ ಮಾಡಲಿಲ್ಲ, ಇಲ್ಲ ಟಿ ಎಚ್ ಆಫೀಸ್ ಹತ್ರ ಕೂತ್ಕೊಂಡು ಪ್ರತಿಭಟನೆ ಮಾಡಲಿಲ್ಲ, ಇಲ್ಲ ಜಿಲ್ಲಾ D D H T H ಮತ್ತು ಡಿ ಎಚ್ ಆಫೀಸ್ ಹತ್ರ ಕೂತ್ಕೊಂಡು ಏನು ಪ್ರತಿಭಟನೆ ಮಾಡಲಿಲ್ಲ. ನಮ್ಮದೇ ಆದ ಶೈಲಿಯಲ್ಲಿ ನಾವು ಹೆಲ್ತ್ ಮಿನಿಸ್ಟ್ರಿಂದ ಹಿಡಿದು ಪ್ರಿನ್ಸಿಪಲ್ ಸೆಕ್ರೆಟರಿಯಿಂದ ಹಿಡಿದು ಯಾರ್ಯಾರಿಗೆ ಒತ್ತಡಗಳನ್ನು ಹಾಕಬೇಕು ಆ ಒತ್ತಡಗಳನ್ನು ಹಾಕಿ ಕ್ಯಾಸಂಬಳ್ಳಿಗೆ ಒಂದು ತುರ್ತು ವಾಹನ ಬೇಕೇ ಬೇಕು, ನೀವು ಕೊಡಲಿಲ್ಲ ಅಂತ ಅನ್ನೋದೇ ಆದರೆ ನಾವು ಧರಣಿ ಕೂರ್ತೀವಿ ಅಂತ ಹೇಳಿ ಅವರಿಗೆ ಒಂದು ನಾವು ಎಚ್ಚರಿಕೆಯನ್ನು ಕೊಟ್ಟು ಅಧಿಕಾರಿಗಳಿಗೆ ಇವತ್ತು ನಿಮ್ಮ ಕ್ಯಾಸಂಬಳ್ಳಿ ಗ್ರಾಮಕ್ಕೆ ತುರ್ತು ವಾಹನ ಬಂದಿದೆ. ನಿಜವಾಗಲೂ ಇದು ಸಂತೋಷವಾದಂಥ ವಿಚಾರ. ಯಾರ್ಯಾರು ಅಧಿಕಾರಿಗಳು, ಯಾವ ಯಾವ ಅಧಿಕಾರಿಗಳು ಪ್ರಾಮಾಣಿಕವಾಗಿ ಈ ಆಂಬ್ಯುಲೆನ್ಸು ಕ್ಯಾಸಂಬಳ್ಳಿ ಗ್ರಾಮಕ್ಕೆ ಬರಲಿಕ್ಕೆ ಕೆಲಸವನ್ನು ಮಾಡಿದರು ಅವರೆಲ್ಲರಿಗೂ ಕೂಡ ನನ್ನ ನಮ್ಮ ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆಯ ವತಿಯಿಂದ ನಿಜವಾಗಲೂ ನನ್ನ ಹೃದಯಪೂರ್ವಕ ವಂದನೆಗಳು ಅಧಿಕಾರಿಗಳಿಗೆ. ಕ್ಯಾಸಂಬಳ್ಳಿ ಅಂತ ಅಂದರೆ ಕೆ ಸಿ ರೆಡ್ಡಿ ಅವರು, ಚಂಗಾಲರಾಯ ರೆಡ್ಡಿ ಏನು ಮೊಟ್ಟ ಮೊದಲ ಮುಖ್ಯಮಂತ್ರಿ, ಸ್ವಾತಂತ್ರ್ಯ ಹೋರಾಟಗಾರರು, ಮೊಟ್ಟ ಮೊದಲ ಮುಖ್ಯಮಂತ್ರಿ. ಇಲ್ಲಿಗೆ ಒಂದು ಆಂಬ್ಯುಲೆನ್ಸ್ ಕೇಳೋಕ್ಕೆ, ಒಂದು ಆಂಬ್ಯುಲೆನ್ಸ್ ಕೊಡೋಕ್ಕೆ ಸರ್ಕಾರ ಹಿಂದೆ ಮುಂದೆ ನೋಡ್ತದೆ ಅಂತ ಅಂದರೆ ನಿಜವಾಗಲೂ ನಾಚಿಕೆಗೇಡಿನ ಸಂಗತಿ ಇದು. ನೀವು ಬೆಂಗಳೂರಲ್ಲಿ ಓಡಾಡೋರಿದ್ದರೆ ಜಾಸ್ತಿ ಹೆಬ್ಬಾಳ ಫ್ಲೈಓವರ್ ಹತ್ರ ಈ ಭಾಗಕ್ಕೆ ಹೋಗೋ ರಸ್ತೆಗೆ ಒಂದು ರಸ್ತೆಗೆ ಕೆ ಸಿ ರೆಡ್ಡಿ ರಸ್ತೆ ಅಂತ ಬೋರ್ಡ್ ಹಾಕಿ ನಾಮಕರಣ ಮಾಡಿದ್ದಾರೆ. ಅದು ಯಾವ ಪುರುಷಾರ್ಥಕ್ಕೆ ಮಾಡಿದಾರೋ ದೇವರಣ ಗೊತ್ತಿಲ್ಲ. ಕ್ಯಾಸಂಬಳ್ಳಿಗೆ ಕನಿಷ್ಠ ಮೂಲಭೂತ ಸೌಕರ್ಯಗಳನ್ನು ಕೊಡ್ರಪ್ಪ ಅಂತ ಅಂದರೆ ಕೊಡೋಕ್ಕೆ ಯೋಗ್ಯತೆ ಇಲ್ಲದೆ ಇರೋರು ಬೆಂಗಳೂರಲ್ಲೆಲ್ಲೋ ಒಂದು ಸರ್ಕಲ್ಗೆ ನಾವು ಇಟ್ಟಿದ್ದೀವಿ ನೋಡಿ ಅಂತ ತೋರಿಸ್ಕೊಳ್ಳಿಕ್ಕೋಸ್ಕರವಾಗಿ ಕೆ ಸಿ ರೆಡ್ಡಿ ಅವರ ಹೆಸರನ್ನು ಉಪಯೋಗಿಸ್ಕೊಂಡಿರೋದು ನಿಜವಾಗಲೂ ಸರ್ಕಾರಕ್ಕೆ ನಾಚಿಕೆಗೇಡಿ ಸರ್ಕಾರ. ನಿಜವಾಗ್ಲೂ ಹೇಳ್ತೀನಿ ನಾನು, ಓಪನ್ ಆಗಿ ಹೇಳ್ತೀನಿ. ಇನ್ನೊಂದು ಸಂತೋಷವಾದ ವಿಚಾರ, ನಾನು ಇಲ್ಲಿಗೆ ಬಂದಾಗ ಹೇಳಿದ್ರು ನಮ್ಮ ಇವ್ರು ಯಾರು ಹೆಲ್ತ್ ಇನ್ಸ್ಪೆಕ್ಟರ್ ಇದ್ದಾರಲ್ಲ ಇವರು ಮತ್ತು ಮೇಡಮ್ ಅವರೆಲ್ಲ ಸಿ ಎಸ್ ಸಿ ಕೇಂದ್ರಕ್ಕೆ ಎಲ್ಲ ವ್ಯವಸ್ಥೆ ಆಗಿದೆ ಅಂತ ಹೇಳಿದ್ರು. ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ಅದು ನಿಜವಾಗ್ಲೂ ಸಂತೋಷ ಪಡುವಾದ ಪಡಬೇಕಾದಂಥ ವಿಚಾರ. ಕ್ಯಾಸಂಬಳ್ಳಿ ಗ್ರಾಮದವರು ಮತ್ತು ಕ್ಯಾಸಂಬಳ್ಳಿ ಹೋಬಳಿ ಸುತ್ತಮುತ್ತ ಏನಿದ್ದಾರೆ ಜನತೆ ಅವರೆಲ್ಲರೂ ಕೂಡ ಸಿ ಎಸ್ ಸಿ ಕೇಂದ್ರ ಏನಾದರೂ ಆದರೆ ಅದು ಸಂತೋಷ ಪಡಬೇಕಾದಂಥ ವಿಚಾರ. ಸಮುದಾಯ ಆರೋಗ್ಯ ಕೇಂದ್ರ ಅಂದರೆ ಎಲ್ಲ ವಿಭಾಗಗಳು ಇರ್ತದೆ ಆರೋಗ್ಯ ಇಲಾಖೆದು.
ಒಂದು ತಕ್ಕ ಮಟ್ಟಿಗೆ ಒಂದು ಸೆವೆಂಟಿ ಪರ್ಸೆಂಟ್ ಆರೋಗ್ಯ ಸಮಸ್ಯೆಗಳು ಇಲ್ಲೇ ಬಗೆಹರಿತದೆ. ಇವತ್ತೇನಿದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂದರೆ ತಕ್ಷಣಕ್ಕೆ ಔಷಧಿ ವಿತರಣೆ ಮಾಡೋದಷ್ಟೇ ಈ ಸ್ಥಳ ಈಗ ಪ್ರಾಥಮಿಕ ಆರೋಗ್ಯ ಕೇಂದ್ರ. ಹಾಗಾಗಿ ಅದನ್ನು ಕೂಡ ಮಾನ್ಯ ಶಾಸಕರು, ಇಲ್ಲಿನ ಶಾಸಕರು ಯಾರವ್ರ ಹೆಸರೇನು, ಶಶಿ ರೂಪಾ ಶಶಿದವರು ಏನಿದ್ದಾರೆ ಮಾನ್ಯ ಶಾಸಕರು, ಅವರು ಆದಷ್ಟು ಬೇಗ ಕ್ಯಾಸಂಬಳ್ಳಿ ಗ್ರಾಮಕ್ಕೆ ಸಮುದಾಯ ಆರೋಗ್ಯ ಕೇಂದ್ರನ ಸರ್ಕಾರದ ವತಿಯಿಂದ ತಂದು ಈ ಗಡಿಭಾಗದ ಜನತೆಯನ್ನು ಆರೋಗ್ಯ ಮುಕ್ ಸಮಸ್ಯೆಗಳಿಂದ ಮುಕ್ತರನ್ನಾಗಿ ಮಾಡಬೇಕು ಅಂತ ನಮ್ಮ ಮಾಹಿತಿ ಹಕ್ಕು ವೇದಿಕೆಯಿಂದ ನನ್ನದೊಂದು ಮನವಿಯನ್ನು ಕೂಡ ಮಾಡ್ತಾ ಇದ್ದೀನಿ.
ಶ್ರೀ ರೂಪಶೀಲ
ಮತ್ತೆ ಮಾನ್ಯ ಶಾಸಕರಲ್ಲಿ ನಾನು ಇನ್ನೊಂದು ಮನವಿಯನ್ನು ಮಾಡ್ತೇನೆ. ನಾವು ಇದೇ ಕ್ಯಾಸಂಬಳ್ಳಿಯಿಂದ ಸುಮಾರು ಮೂರು ತಿಂಗಳ ಹಿಂದೆ, ಮೂರು ತಿಂಗಳಾಯ್ತಾ ಮೂರು ತಿಂಗಳ ಹಿಂದೆ ಈ ಕ್ಯಾಸಂಬಳ್ಳಿ ಗ್ರಾಮಕ್ಕೆ ಒಂದು ಕಾಲೇಜು ಬೇಕು ಅಂತ ಹೇಳಿ ನಾವು ಪಾದಯಾತ್ರೆಯನ್ನು ಕೂಡ ಮಾಡಿದ್ವು ನಮ್ಮ ವೇದಿಕೆಯಿಂದ. ಪಾದಯಾತ್ರೆಯನ್ನು ಮಾಡಿ ಮನವಿಯನ್ನು ಕೂಡ ನಾವು ಸಲ್ಲಿಸ್ತು. ಅದು ಚುನಾವಣಾ ಸಂದರ್ಭ, ಯಾರೋ ಒಬ್ಬ ತಹಶೀಲ್ದಾರ್ ಇದ್ದರು, ಅವರು ಚುನಾವಣೆ ಸಂದರ್ಭದಲ್ಲಿ ಬಂದರು, ಮನವಿ ತಗೊಂಡ್ರು, ಹೋದರು. ಇದು ಕಾಲೇಜು ಸ್ಥಾಪನೆ ಆಗೋದು ಅಧಿಕಾರಿಗಳ ಮಟ್ಟದಲ್ಲಲ್ಲ. ಮಾನ್ಯ ಶಾಸಕರೇ, ನಾನು ನಿಮ್ಮಲ್ಲಿ ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಈ ಕ್ಯಾಸಂಬಳ್ಳಿಗೆ ನಿಜವಾಗಲೂ ಕೆ ಸಿ ರೆಡ್ಡಿ ಅವರಿಗೆ ನಿಮಗೇನಾದರೂ ಗೌರವ ಇದ್ದರೆ, ನಿಮಗೆ ಆಗಲಿ ನಿಮ್ಮ ಸರ್ಕಾರಕ್ಕೆ ಆಗಲಿ, ಮೊದಲು ಏನು ಸ್ಥಳ ಕಾಲೇಜಿಗೆ ಅಂತ ಹೇಳಿ ಗುರುತಿಸಿದಿರಿ, ಆ ಜಾಗದಲ್ಲಿ ಕಾಲೇಜನ್ನು ಸ್ಥಾಪನೆ ಮಾಡಿ. ಸುಮಾರು ಏನು ಎಂಟುನೂರು ವಿದ್ಯಾರ್ಥಿಗಳಿದ್ದಾರೆ, ಸುಮಾರು ಎಂಟು ಹೈಸ್ಕೂಲು
ಇನ್ನೂರ ಅರವತ್ಮೂರು ಜನ ಪಾಸ್ ಆಗಿದ್ದಾರೆ.
ಪಾಸ್, ಇನ್ನೂರ ಅರವತ್ತ್ಮೂರು ಜನ ಇನ್ನೂರ ಅರವತ್ತ್ಮೂರು ಜನ ವಿದ್ಯಾರ್ಥಿಗಳು ಪಾಸಾಗಿ ಇವತ್ತು ಅವರೆಲ್ಲರೂ ಕೂಡ ಹೊರಗಡೆ ಹೋಗ್ತಾರೆ ಅಂದರೆ ನಿಜವಾಗ್ಲೂ ನಾಚಿಕೆಗೇಡಿನ ಸಂಗತಿ.
ಇನ್ನೂರ
ಹಾಗಾಗಿ ನೀವು ದಯವಿಟ್ಟು ಶಾಸಕರು ಮೊದಲು ಸರ್ಕಾರದ ಯಾರ ಹತ್ರ ಮಾತಾಡಬೇಕು ನೀವು ಅವ್ರ ಹತ್ರ ಮಾತಾಡಿ, ಇಲ್ಲ ವಿಧಾನಸಭೆಯಲ್ಲೇ ನಿಮ್ಮ ಮಾತನ್ನು ರೈಸ್ ಮಾಡಿ, ನಿಮ್ಮ ಮಾತನ್ನು ರೈಸ್ ಮಾಡಿ ಅಲ್ಲಿ ಮಾತಾಡಿ ಸರ್ಕಾರದ ವತಿಯಿಂದ. ಯಾಕೆಂದರೆ ಈಗ ನಿಮ್ಮ ತಂದೆ ಮಿನಿಸ್ಟ್ರ್ ಇದ್ದಾರೆ, ಕ್ಯಾಬಿನೆಟ್ ಮಿನಿಸ್ಟ್ರ್ ಇದ್ದಾರೆ, ನೀವು ಕೂಡ ಆಡಳಿತ ಪಕ್ಷದ ಶಾಸಕರಿದ್ದೀರಿ, ಒಂದು ಬೋರ್ಡು ಒಂದು ಬೋರ್ಡ್ಗೆ ಅಧ್ಯಕ್ಷರಾಗಿದ್ದೀರಿ, ನಿಮ್ಮದು ಕೂಡ ನಡೆಯುತ್ತೆ. ವಿರೋಧ ಪಕ್ಷದ ಶಾಸಕರೇನಲ್ಲ ನೀವು, ನಮ್ದೇನು ನಡೆಯಲ್ಲ ಸರ್ಕಾರದಲ್ಲಿ, ನಮಗೇನು ಜವಾಬ್ದಾರಿ ಇಲ್ಲ, ನಮ್ಮ ಕೈಲಿ ಆಗಲ್ಲ ಅಂತ ಹೇಳ್ಬೇಡಿ. ಯಾಕೆಂದರೆ ಜನ ಮೂರ್ಖರಲ್ಲ, ದಡ್ರಲ್ಲ. ಹಾಗಾಗಿ ಮಾನ್ಯ ಶಾಸಕರೇ, ಆದಷ್ಟು ಬೇಗ ಕಾಲೇಜನ್ನೇ ಸ್ಥಾಪನೆ ಮಾಡಿಕೊಡಿ. ಆದಷ್ಟು ಬೇಗ ಸಮುದಾಯ ಆರೋಗ್ಯ ಕೇಂದ್ರವನ್ನು ಕೂಡ ಈ ನಮ್ಮ ನಿಮ್ಮ ಕ್ಯಾಸಂಬಳ್ಳಿ ಗ್ರಾಮಕ್ಕೆ ಮಾಡಿಕೊಡಿ ಅಂತ ಹೇಳ್ತಾ ನನ್ನ ಜೊತೆಯಲ್ಲಿ ಇವತ್ತು.
ನಾನು ಡಾಕ್ಟರ್ ಇಮ್ಯಾವತಿ, ಇಲ್ಲಿ ಇನ್ಚಾರ್ಜ್ ಅಡ್ಮಿನಿಸ್ಟ್ರೇಷನ್ ಆಫೀಸರ್ ಆಗಿದ್ದೀನಿ. ಸೊ ಇಷ್ಟು ವರ್ಷದಿಂದ ಇಲ್ಲಿ ಆ್ಯಂಬುಲೆನ್ಸ್ ಇರಲಿಲ್ಲ, ಎಲ್ಲರಿಗೂ ಕಷ್ಟ ಆಗ್ತಾಯಿತ್ತು. ಏನಾದರೂ ಆಕ್ಸಿಡೆಂಟ್ ಇಲ್ಲಾಂದರೆ ಸ್ನೇಕ್ ಬೈಟ್ ಕೇಸಸ್ ಏನಾದರೂ ಇದ್ದರೆ ಎಮರ್ಜೆನ್ಸಿ ರೆಫರಲ್ಗೋಸ್ಕರ ಇಲ್ಲಿ ಕಷ್ಟ ಆಗ್ತಾಯಿತ್ತು. ಏನಾದರೂ ಎ ಎನ್ ಸಿ ಏನಾದರೂ ಕಾಂಪ್ಲಿಕೇಶನ್ ಆಗಿದ್ರೂ ಕಷ್ಟ ಆಗ್ತಿತ್ತು. ಬಟ್ ಇವಾಗ ಬಂದಿದೆ, ನಮ್ಗೆ ತುಂಬ ಸಂತೋಷ. ಎಲ್ಲರೂ ಹೋರಾಟ ಮಾಡಿ ತುಂಬ ಕಷ್ಟದಿಂದ ತಂದು ಕೊಟ್ಟಿದ್ದಾರೆ. ಸೊ ಈ ಹಾ ಈ ವೆಹಿಕಲ್ನ ನಾವು ನಮ್ಮ ವೆಹಿಕಲ್ಲು, ಸೊ ಇದು ಚೆನ್ನಾಗಿ ನೋಡ್ಕೋತೀವಿ. ಎಲ್ಲರಿಗೂ ಫ್ರೀ ಸರ್ವಿಸು ಕೊಡೋದು, ಯಾವ ಕಾಂಪ್ಲಿಕೇಶನ್ಸು ಯಾವ್ದು ಇಲ್ಲದೆ ಥರ ನಾವು ನೋಡ್ಕೋತೀವಿ. ಎಲ್ಲರಿಗೂ ಒಳ್ಳೆ ಸರ್ವಿಸ್ ಕೊಡ್ತೀವಿ. ಎಲ್ಲ ಸ್ಟಾಫ್ಸ್ನು ಆನ್ ಟೈಮ್ ಡ್ಯೂಟಿಗೆ ಬರ್ತಾರೆ, ಕರೆಕ್ಟ್ ಟೈಮ್ ಬಂದು ಹೋಗ್ತಾರೆ. ಅದೇ it's our promise to the public ನಾವು ಕೊಡೋದು. ನಾವು we are for the people, ನಾವು ಜನಕ್ಕೋಸ್ಕರ ಇದ್ದೀವಿ. ಸೊ ಜನಕ್ಕೋಸ್ಕರ ನಾವು ಒಳ್ಳೆ ಟ್ರೀಟ್ಮೆಂಟ್ ಕೊಡ್ತೀವಿ, ಎಲ್ಲರಿಗೂ ಸಂತೋಷ ಪಡಬೇಕು ಆ ಥರ ಕೊಡ್ತೀವಿ. ಎಲ್ಲರಿಗೂ ಫ್ರೀ ಟ್ರೀಟ್ಮೆಂಟೇ ಕೊಡೋದು ನಾವು. ಇವಾಗ ಕಮ್ಯುನಿಟಿ ಹೆಲ್ತ್ ಸೆಂಟರ್, ಸಮುದಾಯ ಆರೋಗ್ಯ ಕೇಂದ್ರ ಆಗಬೇಕಂತ ಪ್ರಪೋಸ್ ಮಾಡಿದ್ದೀವಿ. ಎಷ್ಟು ಪಾಪ್ಯುಲೇಷನ್, ಎಷ್ಟು ಬೆಡ್ಸ್ ಇದೆ. ಇವಾಗ ಸದ್ಯಕ್ಕೆ ಸಿಕ್ಸ್ ಬೆಡೆಡ್ ಹಾಸ್ಪಿಟಲ್ ಇದು. ಸೊ ಕಮ್ಯುನಿಟಿ ಹೆಲ್ತ್ ಸೆಂಟರ್ ಆಗಿದ್ದರೆ ಒಂದು ಪೀಡಿಯಾಟ್ರಿಷನು, ಒಂದು ಗೈನಕಾಲಜಿಸ್ಟ್, ಒಂದು ಅನಸ್ಥೆಟಿಸ್ಟ್ ಎಲ್ಲ ಬರ್ತಾರೆ. ಸೊ ಆಲ್ಮೋಸ್ಟ್ ಎಲ್ಲ ಸರ್ವಿಸಸ್ಸು ಇಲ್ಲೇ ಸಿಗುತ್ತೆ. ಸೊ ಜಸ್ಟ್ ಪ್ರಪೋಸಲ್ ಕಳಿಸಿದ್ದೀವಿ ಸರ್, ಅದು ನಾವು ಫಾಲೋಅಪ್ ಮಾಡ್ತೀವಿ. ನಾವು ಫಾಲೋಅಪ್ ಮಾಡಿಬಿಟ್ಟು ನಾವು ನಿಮ್ಗೆ ಹೇಳ್ತೀವಿ.
Okay, thank you.
Kyasamballi Shri Shri Saibaba ಸೇವಾ ಸಂಘದಿಂದ ಬಂದಿದ್ದೀವಿ. ಈಗ ನಮ್ಮ ಸೋಮಸುಂದರಣ್ಣ ಅವರು ಏನು ಕೆಲಸ ಮಾಡಿದಾರೋ ಅದು ನಮ್ಮ ಕೈಯಲ್ಲಿ ಆಗಲಿ ಇಷ್ಟವರೆಗೂ. ಈಗ ಇನ್ನು ಮುಂದೆ ನಾವು ಎಲ್ಲದಕ್ಕೂ ಸಿದ್ಧರಾಗಿರ್ತೀವಿ. ಅವರು ಒಳ್ಳೆ ಕೆಲಸ ಮಾಡಿದ್ದಾರೆ ನಮಗೆ. ಲಾಸ್ಟ್ ಎಕ್ಸಾಮ್ ಒಂದೇ ಒಂದು ಎಕ್ಸಾಂಪಲ್ ಹೇಳ್ತೀನಿ. ಲಾಸ್ಟ್ ಟೂ ಮಂತ್ಸ್ ಬ್ಯಾಕು ಇಲ್ಲೇ ಇದ್ರ ಪಕ್ಕದಲ್ಲಿ ಒಂದು ಹಂಡ್ರೆಡ್ ಮೀಟರ್ಸ್ ಮುಂದೆ ಒಂದು ಆಕ್ಸಿಡೆಂಟ್ ಆಯಿತು. ಒಂದು ಹಾಫ್ ಅನ್ ಅವರ್ ಇತ್ತು ಅಲ್ಲೇ ಅಲ್ಲೇ ಹಾಕ್ಕೊಂಡಿದ್ದಾರೆ. ಬ್ಲಡ್ ಬ್ಲೀಡಿಂಗ್ ಆಗ್ತಾ ಇದೆ, ಯಾರೂ ಬಂದಿಲ್ಲ. ಒಂದೇ ಒಂದು ಆ್ಯಂಬುಲೆನ್ಸ್ ಸಿಗಲಿಲ್ಲ. ನಾನು ಫೋನಿಂದನೇ ನಾನು ಫೋನ್ ಮಾಡಿದ್ದೀನಿ. ಸುಂದರಪಾಳ್ಯದಲ್ಲಿ ಒಂದಿತ್ತು, ಬೇತ್ಮಂಗ್ಲದಲ್ಲಿ ಒಂದಿತ್ತು, ಆ್ಯಂಬುಲೆನ್ಸ್ ಬಂದಿಲ್ಲ. Last half an hour wait ಮಾಡಿ ಕುರ್ಬೂರ್ ಅವ್ರದ್ದು, ಕುರ್ಬೂರ್ ಮಂಜು ಅಂತ ಅವ್ರ ಅಣ್ಣ ಕಾರ್ ತಗೊಬಂದು ಅವ್ರು ಎತ್ಕೊಂಡು ಹೋದರು. ಎತ್ಕೊಂಡು ಹೋಗಿ ಈಗಲೂ ಈಗಲೂ ಕೋಮ್ನ ಕೋಮಾದಿಂದ ಈಗ ತಾನೇ ಏನೋ ರಿಕವರ್ ಆಗಿದಾರಂತೆ ಒನ್ ಮಂತ್ ಬ್ಯಾಕ್. ಹಂಗಿದೆ ಎಲ್ಲ ನಮ್ಮ ಸೋಮಸುಂದರಣ್ಣ ಅವರಿಂದನೇ. ನನಗೆ ಗೊತ್ತಿರೋ ಮಟ್ಟಿಗೆ ಸೋಮಸುಂದರಣ್ಣ ಅವರು ಮಾಡಲಿಲ್ಲ ಅಂದರೆ ಈ ಆ್ಯಂಬುಲೆನ್ಸ್ ಬರ್ತಾ ಇರಲಿಲ್ಲ. ಅವ್ರು ಹೋರಾಟ ಮಾಡಿ ಇಷ್ಟೆಲ್ಲ ಮಾಡಿದ್ದಾರೆ. ಅದೇ.